ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತ ನಮ್ಮ, ಟೊಂಕದ ಮೇಲೆ ಕೈಯ ಕಟ್ಟಿ ಬಕುತರು ಬರುವುದ ನೋಡುವ ನಮ್ಮ. ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತ ನಮ್ಮ, ಟೊಂಕದ ಮೇಲೆ ಕೈಯ ಕಟ್ಟಿ ಬಕುತರು ಬರುವುದು ನೋಡುವ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪಂಡರಪುರದಲ್ಲಿರುವನಂತೆ ಪಾಂಡುರಂಗ ಎಂಬುವನಂತೆ, ಚಂದ್ರಭಾಗ ಪತಿ ಇವನಂತೆ, ಅರಸಿ ರುಕ್ಮಿಣಿ ಪತಿ ಇವನಂತೆ. ಪಂಡರಪುರದಲ್ಲಿ ಇರುವನಂತೆ ಪಾಂಡುರಂಗ ಎಂಬುವನಂತೆ, ಚಂದ್ರಭಾಗ ಪತಿ ಇವನಂತೆ, ಅರಸಿ ರುಕ್ಮಿಣಿ ಪತಿ ಇವನಂತೆ. ಕನಕದಾಸೆ ಇವಾಗಿಲ್ಲಮ್ಮ, ಹಣದ ಆಸೆ ಬೇಕಿಲ್ಲವಮ್ಮ. ನಾದ ಬ್ರಹ್ಮ ಎಂಬುವ ನಮ್ಮ ಬಕುತರ ವಚನಕ್ಕೆ ಕಾದಿಯ ನಮ್ಮ. ಕನಕದ ಆಸೆ ಇವಾಗಿಲ್ಲವಮ್ಮ, ಹಣದ ಆಸೆ ಬೇಕಿಲ್ಲವಮ್ಮ. ನಾದ ಬ್ರಹ್ಮ ಎಂಬುವ ನಮ್ಮ ಬಕುತರ ವಚನಕ್ಕೆ ಕಾದಿಯ ನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು, ಟೊಂಕದ ಮೇಲೆ ಇಟ್ಟಿಗೆ ಮೇಲೆ ಇಂತ ನಮ್ಮ ವಿಠ್ಠಲ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಕರಿಯ ಕಂಬಳಿ ಹೊದ್ದಿಯ ನಮ್ಮ, ಹಣೆಗೆ ನಾಮ ಹಚ್ಚಿಯ ನಮ್ಮ. ತುಳಸಿ ಮಾಲೆ ಹಾಕ್ಯ ನಮ್ಮ, ಪುರಂದರ ವಿಠ್ಠಲನೊಲಿದ ನಮ್ಮ.
ಕರಿಯ ಕಂಬಳಿ ಹೊದ್ದಿಯ ನಮ್ಮ, ಹಣೆಗೆ ರಾಮ ಹಚ್ಚಿಯ ನಮ್ಮ, ತುಳಸಿ ಮಾಲೆ ಹಾಕ್ಯಾನಮ್ಮ, ಪುರಂದರ ವಿಠ್ಠಲ ನೊಲಿದ ನಮ್ಮ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠ್ಠಲ ತಾನು. ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ದಿಟ್ಟ ತಾನು, ದಿಟ್ಟ ತಾನು.